20ಕ್ಕೂ ಹೆಚ್ಚು ಜನರ ಮೇಲೆ ಹೆಜ್ಜೇನು ದಿಢೀರ್ ದಾಳಿ. ಸುಮಾರು 4 ಗಂಟೆ ಸಮಯಕ್ಕೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಹೊರಡುವ ಸ್ಥಳದಲ್ಲಿ ದಾಳಿ ಮಾಡಿದ ಹೆಜ್ಜೇನು. ಪ್ರಥಮ ದರ್ಜೆ ಕಾಲೇಜಿನಿಂದ ಮನೆಗಳಿಗೆ ತೆರಳುತ್ತಿದ್ದ ಉಪನ್ಯಾಸಕರು, ವಿದ್ಯಾರ್ಥಿಗಳು ಸೇರಿದಂತೆ ಪಾದಾಚಾರಿಗಳ ಮೇಲೆ ಹೆಜ್ಜೇನು ನೊಣಗಳು ದಾಳಿ ನಡೆಸಿ 20ಕ್ಕೂ ಅಧಿಕ ಮಂದಿ ಸಾರ್ವಜನಿಕರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿರುವ ಘಟನೆ ಬುಧವಾರ ನಡೆದಿದೆ. ಕೊರಟಗೆರೆ ಪಟ್ಟಣದ ಊರ್ಡಿಗೆರೆ ಕ್ರಾಸ್ನ ಸಮೀಪದ ಮುಖ್ಯ ರಸ್ತೆಯ ಮರದ ಮೇಲಿದ್ದ ಹೆಜ್ಜೇನು ಬಿಸಿಲಿನ ತಾಪಕ್ಕೆ ಏಕಾಏಕಿ ಎದ್ದು ಕಾಲೇಜಿನಿಂದ ಮನೆಗಳಿಗೆ ತೆರಳುತ್ತಿದ್ದ ವಿದ್ಯಾರ್ಥಿಗಳ ಮೇಲೆ ದಾಳಿ ನಡೆಸಿವೆ. ಹೆಜ್ಜೇನು ದಾಳಿಯಿಂದ ವಾಹನ ಸವಾರರು ಮತ್ತು ಪಾದಾಚಾರಿಗಳು ದಿಕ್ಕಾಪಾಲಾಗಿ ಓಡಿದ್ದಾರೆ. ಹೆಜ್ಜೇನು ದಾಳಿಯಿಂದ ಇಡೀ ಪಟ್ಟಣವೇ ಬೆಚ್ಚಿ ಬಿದ್ದಿದೆ. ಸಾರ್ವಜನಿಕ ಪ್ರದೇಶದಲ್ಲಿ ಗೂಡು ಕಟ್ಟಿರುವ ಹೆಜ್ಜೇನು ಗೂಡನ್ನ ತೆರವುಗೊಳಿಸಿ ಜನರ ರಕ್ಷಣೆಗೆ ಸ್ಥಳೀಯ ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ಅರಣ್ಯ ಇಲಾಖೆ ಮುಂದಾಗಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಹೆಜ್ಜೇನು ನೊಣ ದಾಳಿಯಿಂದ ಗಾಯಗೊಂಡ 20ಕ್ಕೂ ಅಧಿಕ ಜನರನ್ನ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆ, ಮಾರುತಿ ಆಸ್ಪತ್ರೆ ಮತ್ತು ರೇಣುಕಾ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಲಾಗಿದೆ. ಪಟ್ಟಣದಲ್ಲಿ ಈಗಾಗಲೇ ಅನೇಕ ಬಾರಿ ಸಾರ್ವಜನಿಕರ ಮೇಲೆ ಹೆಜ್ಜೇನುಗಳು ದಾಳಿ ನಡೆಸಿವೆ, ಸಾವುಗಳು ಆಗಿವೆ. ಮುಂದೆ ಇಂತಹ ಅನಾಹುತಗಳು ಆಗೋಕ್ಕೂ ಮುಂಚೆ ಸಾರ್ವಜನಿಕ ಪ್ರದೇಶಗಳಲ್ಲಿ ಪ್ರತಿನಿತ್ಯ ಓಡಾಡುವ ಸ್ಥಳಗಳಲ್ಲಿ ಹೆಜ್ಜೇನುಗೂಡುಗಳು ಇವೆ. ಆದಷ್ಟು ಬೇಗ ಹೆಜ್ಜೇನುಗೂಡುಗಳನ್ನು ತೆರವು ಮಾಡುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಕೊರಟಗೆರೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಗಾಳೀಲಿ ಏಕಾಏಕಿ ಒಂದು 15ರಿಂದ 20 ಜನಕ್ಕೆ ತುಂಬ ಕಚ್ಬಿಟ್ಟಿದೆ. ಸೊ ಇಮಿಡಿಯೇಟಾಗಿ ಎಲ್ಲ ಆಸ್ಪತ್ರೆಗೆ ಬಂದು ಎಲ್ಲ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಎಲ್ಲ ಸ್ಟೇಬಲ್ ಆಗಿದ್ದಾರೆ. ಯಾರಿಗೂ ಏನು ಅಂತ ಜೀವ ಅಪಾಯ ಇಲ್ಲ. ಎಲ್ಲರೂ ಸಿವಿಯರ್ ಇದರಿಂದ ಪಾರಾಗಿದ್ದಾರೆ. ಇಮಿಡಿಯೇಟಾಗಿ ಬಂದು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಅದರಿಂದ ಎಲ್ಲರೂ ಸೇಫ್ ಆಗಿದ್ದಾರೆ. ಯಾರಿಗೂ ಏನು ಜೀವಕ್ಕೆ ಅಪಾಯ ಆಗೋಂಥ ಸಮಸ್ಯೆ ಏನಿಲ್ಲ.
ಸಮಸ್ಯೆ ಏನಿಲ್ವಾ ಸರ್?
ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ ಎಲ್ಲರಿಗೂ.
ಹ್ಞೂ.
ಎಲ್ಲರಿಗೂ ತುರ್ತು ಚಿಕಿತ್ಸೆ ಕೊಟ್ಬಿಟ್ಟು ಎಲ್ಲ ಸ್ಟೇಬಲ್ ಮಾಡಿದ್ದೀವಿ. ಕಂಡೀಷನ್ BP pulse ಎಲ್ಲ ಸ್ಟೇಬಲ್ ಆಗಿದೆ. ಏನು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲರಿಗೂ ಕೊಟ್ಟಿದ್ದೀವಿ. ಸೊ ಅಡ್ಮಿಟ್ ಮಾಡಿದ್ದೀವಿ. ಸೊ ಇನ್ನು ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ಗೂ ಆಗಿದೆ, ಡಿಗ್ರಿ ಪ್ರೊಫೆಸರ್ಸ್ಗೂ ಆಗಿದೆ, ಮತ್ತು ಇಲ್ಲಿ ಗಾಡೀಲಿ ಹೋಗ್ತಿರೋ ಸಾರ್ವಜನಿಕರಿಗೂ ತುಂಬ ಕಚ್ಚಿದೆ. ಆದ್ದರಿಂದ ನಾವು ತುರ್ತು ಚಿಕಿತ್ಸೆ ಎಲ್ರಿಗೂ ಕೊಟ್ಟು ಎಲ್ರಿಗೂ ಅವ್ರ ಜೀವ ಎಲ್ಲ ಕಾಪಾಡಿದ್ದೀವಿ. ಸೊ ಯಾರೂ ಅಂತ ತುಂಬ ಎಮರ್ಜೆನ್ಸಿ ಸ್ಟೇಷನ್ ಯಾರೂ ಇಲ್ಲ, ಎಲ್ಲ ಕಂಡೀಷನ್ ಸ್ಟೇಬಲ್ ಆಗಿದೆ.
ನಮ್ಮ ಡಿಗ್ರಿ ಕಾಲೇಜಿನ ಮುಂಭಾಗದಲ್ಲಿ ಮರಗಳಿದ್ದು ಅಲ್ಲಿ ಜೇನುಗೂಡು ಕಟ್ಟಿದ್ದು, ಜೇನುನೊಣಗಳು ಆಕಸ್ಮಿಕವಾಗಿ ವಿದ್ಯಾರ್ಥಿಗಳ ಮೇಲೆ ಅಟ್ಯಾಕ್ ಮಾಡಿದ್ದಾವೆ. ಒಂದು 5 ಜನ ವಿದ್ಯಾರ್ಥಿಗಳು ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ. ಈಗೆಲ್ಲ ಅವ್ರ ಆರೋಗ್ಯ ಚೆನ್ನಾಗಿದೆ. ಅವ್ರ ತಂದೆ ತಾಯಿ ಎಲ್ಲ ಬಂದಿದ್ದಾರೆ. ಏನು ಸಮಸ್ಯೆ ಇಲ್ಲ. ಇಷ್ಟು ನಡೆದಿರ್ತಕ್ಕಂಥ 5 ಮೆಂಬರ್ಸ್,
ಸರ್, ಟೋಟಲ್ ಎಷ್ಟು ಜನಕ್ಕೆ ಆಗಿದೆ ಇದು? ಅಲ್ಲ, ಟೋಟಲ್ ಎಷ್ಟು ಜನಕ್ಕೆ ಕಡ್ದಿದೆ ಹೆಜ್ಜೇನು?
ಇಬ್ಬರು ಲೆಕ್ಚರರ್ಸ್ಗೆ, ಮೂರು ಜನ ಸ್ಟೂಡೆಂಟ್ಸ್ಗೆ, ಟೋಟಲ್ 5.
ಇಬ್ಬರು ಲೆಕ್ಚರರ್ಸ್ಗೆ 5 ಜನ ಟೋಟಲ್.
ಕೊರಟಗೆರೆಯಿಂದ ಬರ್ತಾ ಮೇನ್ ರೋಡಲ್ಲಿ ಹೆಚ್ಚು ಕಮ್ಮಿ ಒಂದು 25 ಜನ, 30 ಜನ ಹೆಜ್ಜೇನಿಂದ ಕಡಿದು ಗೌರ್ಮೆಂಟ್ ಹಾಸ್ಪಿಟಲ್ ಸುಮಾರು ಒಂದು 15 20 ಜನ ಬಂದು ಅಡ್ಮಿಟ್ ಆಗಿದ್ದಾರೆ. ತುಂಬ ಜನಕ್ಕೆ.
ಮೇನ್ ರೋಡಾಗ ಎಲ್ಲ ಆಗಿದ್ದು?
ಸರ್, ಇದು ಊರ್ಗೆರೆ ಕ್ರಾಸ್ ಇದೆಯಲ್ಲ,
ಹಾಂ.
ಡಿಗ್ರಿ ಕಾಲೇಜಿನಿಂದ ಕೆಳಕ್ಕೆ.
ಅಲ್ಲಿಂದ ಸ್ಟಾರ್ಟ್ ಆಗಿದೆ. ಊರ್ಗೆರೆ ಕ್ರಾಸಿಂದ ಅಲ್ಲಿಂದ ಸ್ಟಾರ್ಟ್ ಆಗಿದೆ.
ಹಾಂ.
ಸ್ಟಾರ್ಟ್ ಆಗಿ ಸಿಕ್ಕಾಪಟ್ಟೆ ಜನ, ಒಂದು 25 ಜನ, 30 ಜನಕ್ಕೆ ಎಲ್ಲ ಕಡ್ದ್ಬಿಟ್ಟಿದೆ. ಕಾಲೇಜು ಹುಡುಗರಿಗೂ ಕಡ್ದ್ಬಿಟ್ಟಿದೆ.
ನಾರಾಯಣಪ್ಪ ಟೀ ಅಂಗಡಿ ಐತಲ್ಲ, ಆ ಟೀ ಅಂಗಡಿಯಿಂದ
ಟೀ ಅಂಗಡಿ ಇದೆಯಲ್ಲ, ಅದು ಮೇನ್ ರೋಡ್ ಇದೆ ಸರ್. ಅದು ಅಕ್ಷಯ ಕಾಲೇಜ್ ಇದೆಯಲ್ಲ, ಅಲ್ಲಿಂದ ಸ್ಟಾರ್ಟು.
ಊರ್ಗೆರೆ ಕ್ರಾಸ್ ಕರ ಬಂದಿದೆ.
ನಿಮಗೇನಾಗಿದೆ?
ಸರ್, ನಮಗೆ ತಲೆಗೆಲ್ಲ ಕಚ್ಚಿದೆ ಸರ್.
ಹಾಂ, ಜಾಸ್ತಿ ಕಚ್ಚಿದೆಯಾ?
ಒಂದು 10 ಹುಳ ಕಚ್ಚಿದೆ.
ಹಾಂ, ತೀರಾ ಯಾರಿಗಾನ ಜಾಸ್ತಿ ಕಚ್ಚಿದಾವಾ?
ಹೌದು ಸರ್, ನಮಗೆ ಜಾಸ್ತಿ ಕಚ್ಚಿದೆ.
ಹಾಂ.
ಸರ್, ಜಯಣ್ಣ ಅಂತ.
ಜಯಣ್ಣ ಅಂತನಾ?